ಜಗದೀಶ್ ಸರ್ ಈ ಥರ ಆಕ್ರಮಣ ಇರಲಿಲ್ಲ. ಏಯ್, ನೀವು ರಜತ್ಗೆ ಜಗದೀಶ್ ಸರ್ಗೆ ಕಂಪೇರ್ ಮಾಡಬೇಡಿ, ಇದು ಬೇರೆ ಅದು ಬೇರೆ. ಅದು ಇಂಡಿವಿಜುವಲ್ ಆಗಿ ಮಾಡಕ್ ಹೋಗಿ ಏನೇನೋ ಮಾಡ್ಕೊಂಡಿದ್ದದು. ಇದು ಗುದ್ದಾಡಕ್ಕೆ ಅಂತಾನೆ ಬಂದಿದ್ದು ಗುಳಿ ಇದು. <laughs> ಸೊ ಅದ್ರ ಬಗ್ಗೆ ಖುಷಿ ಇದೆ. ಅವ್ನು ಗುದ್ದಾಡ್ತಾನೆ ಬಂದಿದ್ದು ಆ್ಯಂಡ್ ಗುದ್ದಾಡ್ತಾನೆ ಆಚೆನೂ ಬಂದಿದ್ದು. ಸೊ ನನ್ನ ಜೊತೆಗೂ ಅದೇ ಥರ ನಾವಿಬ್ರು ಹೆಂಗಿತ್ತು ರ್ಯಾಪೋ ಅಂತಂದ್ರೆ ಲಾಸ್ಟ್ ಬೆಂಚರ್ಸ್ ಥರ ಇತ್ತು. ಆಟ ಆಡೋದು ಆಟ ಆಡೋಣ, ಆರಾಮಾಗಿರೋಣ ಅಂತ. ಸೊ
trivikram, ತ್ರಿಮೋಕ್ಷಿ ಬಗ್ಗೆ ಹೇಳಿ. VT play ಆಯಿತು ಫಿನಾಲೆನಲ್ಲಿ. It's a very shocking ನಿಮಗೆ, ನಮಗೆಲ್ಲ ಆಚೆ ಇರೋರಿಗೆ. ಬಟ್ ಅಗೇನ್, ಬಟ್ ಹೆಂಗ್ ಅನ್ನಿಸ್ತು ನಿಮ್ಗೆ ಅದು ನೋಡಿ
ನಮಗೂ ತುಂಬಾ ಶಾಕಿಂಗ್ ಅದು.
ಆ ಅಮ್ಮಂಗೆ ಕೊನೆ ತನಕ ನಾನು ಏನು ಅಂತಾನೆ ಅರ್ಥ ಆಗ್ಲಿಲ್ಲ.
ತ್ರಿಮೋಕ್ಷಿ? ಬಟ್ ನೀವು ನೋಡಿದ್ರ, ಲೈಕ್ ನೀವು ದೂರ ದೂರ ಇದ್ರು ಅಲ್ಲೇನೋ ಒಂದು ಪಾಯಿಂಟ್ ನ ನೀವು ಲೈಕ್ ಐ ಕಾಂಟ್ಯಾಕ್ಟ್ ಇಂದ ಹಿಡ್ದು ಅದನ್ನೆಲ್ಲ ಆ ಸ್ನಿಪ್ಪೆಟ್ಸ್ನೆಲ್ಲ ಜೋಡಿಸಿ ಹಾಡ್ ಮಾಡಿ ಅದನ್ನ ನೀವು ನೋಡಿದಾಗ ಹೆಂಗ್ ಫೀಲ್ ಆಯ್ತು ನಿಮ್ಮಿಬ್ರಿಗೆ? I think you are shocked ಅಲ್ಲಿ.
ಅಯ್ಯೋ, ನಾನು ಒಳಗೆ ಸುದೀಪಣ್ಣ ತೋರಿಸಿದ ತಕ್ಷಣ ಶಾಕ್ ಅದೇ. ನಾನು ಹೇಳಿದ ಸಿಂಪಲ್ ಲ್ಯಾಂಗ್ವೇಜ್ ಅಮ್ಮಂಗೆ ಅರ್ಥ ಆಗ್ತಿಲ್ಲ, ಇನ್ನು ಲವ್ ಗಿವೆಲ್ಲ ಹೇಳ್ಬಿಡಿದ್ರೆ ಕೊಂದೇ ಹಾಕ್ಬಿಟ್ರು ಅಂತ. ಈಗ ನೆಕ್ಸ್ಟ್ ಸೀಸನ್ ಬರ್ತೀವಿ ಮೇಡಮ್ ಮತ್ತೆ. ಹ್ಞೂನ್ರಿ ಆಯ್ತ್ರಿ ಅನ್ನೋದು.
ಅವನಿಂದ ನಾವು ಕಲ್ತ್ವಿ, ಅವನು ಕಲ್ತ್ಬಿಟ್ಟವನಾಗ್ಲೇ.
ಅಣ್ಣ ಅದೇ ಹೆಂಗಿರ್ಬೇಕನ್ನೋದು ಕಲ್ತೆ ಅಣ್ಣ, ಹೆಂಗೆ ಮಾತಾಡ್ಬೇಕನ್ನೋದು ಕಲ್ತೆ. ಈಗ ನೋಡಿ ಏ ಹೂ ಅನ್ಕೊಂತ ಕುಂತಾನಿಲ್ಲ ಅಣ್ಣ. ಇದ್ದೆ ಅಣ್ಣ ನಾನು ಹೊರಗೆ ಹೆಂಗಿದ್ದೆ ಅಲ್ಲಿ ಹಿಂಗಿದ್ದೆ, ಆದ್ರೆ ಒಂದೊಂದು ತಪ್ಪುಗಳ ಮಾಡ್ತಿದ್ವಲ್ಲ ಅಣ್ಣ, ಆಟದಾಗಲಿ ಎಲ್ಲರೂ ಮಾತಾಡ್ದಾಗಲಿ ಅಲ್ಲಿ ಸ್ವಲ್ಪ ತಿದ್ಕೊಂಡೆ ಅಣ್ಣ. ದೋಸ್ತಂದ್ರೆ ನಂದು ಒಂದೇ ಸ್ವಭಾವ ರೀ. ಅವ ಅಳ್ತಿದ್ದ, ನಾನು ಅಳ್ತಿದ್ದಿಲ್ಲ, ನಮ್ಮ ಮನಸ್ಸಿನಾಗ ಇಟ್ಕೊಂತಿದ್ದೆ, ಅವ ಹೊರಗೆ ಹಾಕ್ತಿದ್ದ.
ರಜತ್ ಸರ್.
ಸರ್
ಆದ್ರೆ ಒಂದೇ ಭಾವನೆಗಳು ಅಣ್ಣ. ಆತನು ಒಳ್ಳೆ ದೋಸ್ತ, ಹಂಗಾಗಿ ನಂದ ಒಂದು ಸ್ವಲ್ಪ ಜಾಸ್ತಿ ಕುಚುಕು ಅಷ್ಟ.
ನಾವೆಲ್ಲ ಕೆಟ್ಟವ್ರಾ? ಕಳ್ಳ ಸರ್ ಹೇಳಿ.
ಸರ್, ಹನುಮಂತುಗೆ ಈಗ 50 ಲಕ್ಷ ಬಂದಿದೆ. ಯಾವಾಗ ಅವ್ರ ಪುಣ್ಯಕ್ಷೇತ್ರಕ್ಕೆ ಕರ್ಕೊಂಡೋಗಿ ನೀವು ಪುಣ್ಯ ಕಟ್ಕೋತೀರಾ?
ಅವ್ನು ಪುಣ್ಯಕ್ಷೇತ್ರಕ್ಕೆ ಹೋಗ್ಬೇಕು ಅಂತಾನೆ ಮದ್ವೆ ಆಯ್ತಾ ಇರೋದು ನೀವು. ಸರ್ ಏನೂ ಇಲ್ಲ ಸರ್, ತಂದೆ ಹೋದಾಗ ಎಲ್ಲ ಮಗದ ಮೇಲೂ ಅದೇ ಜವಾಬ್ದಾರಿಗಳು ಬರುತ್ತೆ, ನನಗೂ ಅದೇ ಜವಾಬ್ದಾರಿಗಳಿತ್ತು. ಆ್ಯಂಡ್ ನಂದು ಏನೇನಿತ್ತು ಅಂತ ತಾಯಿಗೆ ಮಾತ್ರ ಗೊತ್ತಿರುತ್ತೆ. ಆ್ಯಂಡ್ ನಾವು ಇರೋ ರೀತಿಗಳನ್ನ ನೋಡಿದಾಗ ಇವ್ನಿಗೇನು ಕಷ್ಟನೇ ಇಲ್ಲ ಅಂತ ಅನ್ಸುತ್ತೆ. ಬಟ್ ಇರೋ ಬ್ಯಾಂಕ್ ಬ್ಯಾಲೆನ್ಸ್ನೆಲ್ಲ ನಾವು ತೋರಿಸ್ತಾ ಹೋದ್ರೆ ಇಲ್ಲಿ ಕೂತ್ಕೊಳ್ಳೋಕೆ ಆಗಲ್ಲ. ಸೊ ಎಲ್ಲ ಸ್ಟ್ರಗ್ಲಿಂಗ್ ಆ್ಯಕ್ಟರ್ಸ್ಗಳದ್ದು ಇದೇ ಜೀವನಗಳೇ ಇರುತ್ತೆ, ಎಲ್ಲರದು ಒಂದೊಂದು ಥರ ಜೀವನ. ಸೊ ಆ ಪ್ರಾಸ್ಪೆಕ್ಟಿವಲ್ಲಿ ನಮ್ಮ ತಾಯಿ ಇವನಿಗೆ ಬಂದರೆ ಅಟ್ಲೀಸ್ಟ್ ಒಂದು ಸೆಟಲ್ ಆಗ್ತಾನೆ ಅನ್ನೋದೊಂದು ಪ್ರಾಸ್ಪೆಕ್ಟಿವಲ್ಲಿ ಹೇಳಿದರು. ಆ್ಯಂಡ್ ಈಗೇನು ನನಗೆ ಸಿಕ್ಕಿದೆ ಅದರಲ್ಲೂ ಅಮ್ಮ ತುಂಬ ಖುಷಿ ಇದ್ದಾರೆ.
ಸರ್, ಇನ್ನೊಂದು ವಿಷಯ ಏನು ಅಂದ್ರೆ, ಇಲ್ಲಿ ಸಿಂಪತಿ ಗಿಂಪತಿ ಯಾವುದು ಇರಲಿಲ್ಲ ಸರ್. Is a fighter, ಆಯ್ತಾ? ಅವನು ಜಗಳ ಆಡ್ಕೊಂಡೇ, I mean ಹೋರಾಡ್ಕೊಂಡೇ ಇಡೀ ಶೋನ ನಡ್ಸ್ಕೊಂಡು ಬಂದ. ಆ ಥರ ಸಿಂಪತಿಯಿಂದ ಏನೋ ತಂದೆ ಇಲ್ಲ, ಇಲ್ಲ ಅಮ್ಮನ ಸಾಕ್ಬೇಕು ಸರ್. ಅವನು ಗಂಡಸೆ ಸರ್, ಅವನಿಗೆ ಕೆಲಸ ಐತೆ, ಅವ್ನಿಗೆ 1000 ಸಿಗುತ್ತೆ, ಅವ್ನು ಮಾಡ್ಕೊಂತಾನೆ. ಇದರಲ್ಲಿ ಸಿಂಪತಿ ಇಲ್ಲ, ಯಾರನ್ನೋ ಮೆಚ್ಚಿಸ್ಬೇಕು, ಆ ಥರ ಯಾವುದೂ ಇಲ್ಲ ಇಲ್ಲಿ. ಅದನ್ನೇ ಅದಕ್ಕೆ ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಏನಕ್ಕೆ ಅಂದ್ರೆ ಇಲ್ಲಿ ಸಿಂಪತಿ ಓಟು ಯಾವುದೇ ಕಾರಣಕ್ಕೂ ಯಾರಿಗೂ ಬಿದ್ದಿಲ್ಲ. ಇವನಿಗೂ ಅಷ್ಟೇ, ಇವನ್ನ ಕಿಲಾಡಿ ಅಂತಾನೆ ಗೆಲ್ಸಿರೋದೇ ಹೊರತು ಸಿಂಪತಿ ಇವನೇನೋ ಬಡವ ಇಲ್ಲ ಇವನೇನೋ ಅಮಾಯಕ ಅಂತ ಯಾರೂ ಗೆಲ್ಸಿಲ್ಲ. ಜನಕ್ಕೂ ಗೊತ್ತು ಇವನ್ ಕಿಲಾಡಿ, ಇವ್ನು ಕಿಲಾಡಿ, ಇವ್ನು ಗೆಲ್ಬೇಕು ಅಂತಾನೆ ಗೆಲ್ಸಿರೋದೇ ಹೊರತು ಇವನು ನಮ್ಮ trivikram ನು ಅವ್ರ ಅಮ್ಮಂದು ಏನೋ ಪ್ರಾಬ್ಲಮ್ ಅದು ಇದು ಏನೂ ಇಲ್ಲ. ಅವನು ಸ್ಟ್ರಗ್ಲಿಂಗ್ ಮಾಡ್ಕೊಂಡೆ ಶೋಲು ಬಂದ, ಚೆನ್ನಾಗಿ ಆಡ್ಕೊಂಡೇ ಬಂದ ಫಿನಾಲೆಗೆ. ಅದಕ್ಕೆ ಅವನು ಡಿಸರ್ವಿಂಗ್ ಇದ್ದಕ್ಕೆ ರನ್ನರ್ ಆದ್ನೇ ಹೊರತು ಇದರಲ್ಲಿ ಯಾವುದು ಸಿಂಪತಿ ಇಲ್ಲ, ಏನೋ ಫೇವರಿಸಮು ಯಾವುದು ಇಲ್ಲ ಸರ್, ಯಾರ ಮೇಲೂ ಯಾರಿಗೂ ಇಲ್ಲ.
ಓಕೆ, ಹನುಮಂತ್ ಅವ್ರಿಗೆ ಒಂದು last question.
ಓಕೆ, ಆಲ್ಮೋಸ್ಟ್ ನಾವು ಒಂದ್ ನಿಮಿಷ, ಒಂದ್ ನಿಮಿಷ, last question. Okay.
Yes, last question. ನಿಮಗೆ ನೀವು ಜರ್ನಿ ಸ್ಟಾರ್ಟ್ ಮಾಡಿದಂಥ ಚಾನೆಲ್ ಅಭಿನಂದನೆ ತಿಳಿಸಿದೆ ನಿಮಗೆ, ಪೋಸ್ಟ್ ಮೂಲಕ ನಿಮಗೆ thank you ಅಂತ ಅಂದರೆ ಒಂದು ಅಭಿನಂದನೆ ಸಲ್ಲಿಸಿದೆ ನಿಮಗೆ. ಹೆಂಗೆ ಅನ್ನಿಸ್ತು ನಿಮಗೆ? I think in the history of Bigg Boss maybe ಆ ಚಾನಲಿಂದ ಬಹಳಷ್ಟು ಜನ ಬಂದಿದ್ದಾರೆ, ಬಟ್ ಯಾರಿಗೂ ಆ ಥ್ಯಾಂಕ್ಫುಲ್ ಕೊಟ್ಟಿಲ್ಲ. I think winner ಆಗಿ ನೀವು ಅದನ್ನ ಪಡ್ಕೊಂಡಿದ್ದೀರಿ, ಎಷ್ಟು ಖುಷಿ ಆಯಿತು?
ನಾನು ನೋಡಿದ್ದಿಲ್ಲಕ್ಕ, ನನ್ನ ಫೋನ್ ಮನ್ಯಾಗ ಐತಿ ಇನ್ನು.
ಹಾಂ,
ಮತ್ತು ಅವ್ರು ಇಲ್ಲಿ ನಮ್ಮ ದೋಸ್ತ ಫೋನ್ ಹಚ್ಚಿ ಏ ನೋ ಹಿಂಗೆ ಹಂಗೆ ಹಾಕ್ಯಾರಂದ್ರೆ ಭಾಳ ಖುಷಿ ಆಯ್ತಕ್ಕ. ತುಂಬ ಧನ್ಯವಾದಗಳು. ಅಷ್ಟ, ಮತ್ತೇನಿಲ್ಲ.
thank you.